ಪ್ರಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಈ ದಿನದ ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮದಲ್ಲಿ ಕಳೆದ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಂತಹ ಮಾಹಿತಿಗಳ ಮಹಾಪುರದ ಜೊತೆಗೆ ಆರು ಹಾಗೂ ಏಳನೇ ತಿಂಗಳಿನಲ್ಲಿ ಗರ್ಭಿಣಿ ಯಾವೆಲ್ಲ ವಿಧಾನವಾದಂತಹ ಒಂದು ಚೇಂಜಸ್ನ ಅನುಭವಿಸ್ತಾಳೆ, ಒಳಗೆ ಬೆಳೀತಿರುವಂತಹ ಭ್ರೂಣ ಯಾವ ವಿಧಾನವಾದಂತಹ ಒಂದು ಪ್ರಕ್ರಿಯೆಗಳಲ್ಲಿ ಸ್ಪಂದನೆಯನ್ನ ನೀಡ್ತಾ ಹೋಗುತ್ತೆ, ಅದರಲ್ಲಿ ಆಗುವಂತಹ ಬೆಳವಣಿಗೆಯ ಹಂತಗಳು ಏನು, ಈ ಎಲ್ಲ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸೊ ಕಳೆದ ಸಂಚಿಕೆಯ ಒಂದು ಮುಂದುವರೆದ ಭಾಗವಾಗಿ ಈ ದಿನದ ಸಂಚಿಕೆಯಲ್ಲೂ ಕೂಡ ಪೂರಕವಾದಂತಹ ಎಷ್ಟೋ ಮಾಹಿತಿಯನ್ನ ನಮ್ಮದಾಗಿಸಿಕೊಳ್ಳಲು ನಾವು ಇಂದು ಕಾಯ್ತಾ ಇದ್ದೀವಿ. ನಮ್ಮೊಂದಿಗೆ ನೀವು ಕೂಡ ಅಷ್ಟೇ ಕಾತುರದಿಂದ ಕಾಯ್ತಾ ಇದ್ದೀರಾ ಅಂತ ಭಾವಿಸ್ತೀನಿ. ಸಕಲ ಮಾಹಿತಿಗೆ ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿ ಖ್ಯಾತ ayurveda ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನ ಕೋರೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ತೆ.
ಡಾಕ್ಟರ್, ಈಗ ಕಳೆದ ಸಂಚಿಕೆಯಲ್ಲಿ ಕೂಡ ಎಷ್ಟೊಂದು ಇನ್ಪುಟ್ಸ್ನ ಕೊಟ್ರಿ. ಐದನೇ ತಿಂಗಳು ಆ ಒಂದು ಥ್ರೆಶೋಲ್ಡ್ ಅಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ಅದಕ್ಕೆ ಹೇಗೆ ಸ್ಪಂದಿಸಬೇಕು, ಮಾನಸಿಕವಾಗಿ ತಾಯಿ ಆದವಳು ಹೇಗೆ ಪ್ರಿಪೇರ್ ಆಗ್ತಾ ಹೋಗಬೇಕು, ಯಾವೆಲ್ಲ ಚೇಂಜಸ್ನ ಇನ್ನು ಎಕ್ಸ್ಪೆಕ್ಟ್ ಮಾಡಬಹುದು, ಯಾಕಂದ್ರೆ ಇಲ್ಲಿಂದ ದಾಟ್ತಾ ಇನ್ನು ಹಂತ ಹಂತವಾಗಿ ಮ್ಯಾಗ್ನಿಟ್ಯೂಡ್ ಕೂಡ ಅಷ್ಟೇ ಜಾಸ್ತಿ ಆಗ್ತಾ ಹೋಗುತ್ತೆ, ಪ್ರೊನೌನ್ಸ್ಡ್ ಚೇಂಜಸ್ ಎಲ್ಲರಿಗೂ ತಿಳಿಯೋ ಹಾಗೆ ಚೇಂಜಸ್ ಕಾಣ್ತಾ ಹೋಗುತ್ತೆ.
ಹೌದು,
ಹೀಗಾಗಿ ತನ್ನ ಒಳಗೆ ಇರುವಂಥ ಒಂದು ಶಕ್ತಿಯಿಂದ ಹಿಡಿದು ಆಂತರಿಕ ಒಂದು ಎಬಿಲಿಟೀಸ್ ಇಂದ ಹಿಡಿದು ಹೊರಗಿನ ಪ್ರಪಂಚಕ್ಕೂ ಸಿದ್ಧಳಾಗಿರ್ಬೇಕು ಗರ್ಭಿಣಿ. ಆ ಆರನೇ ತಿಂಗಳಿನಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡಿ.
ಹಿಂದಿನ ಸಂಚಿಕೆಯಲ್ಲಿ ನಾವು ಫಿಫ್ತ್ ಮಂತಲ್ಲಿ ಕಾಣಿಸ್ಕೊಳ್ಳೋ ಒಂದು ಡೆವಲಪ್ಮೆಂಟ್ಗಳ ಬಗ್ಗೆ ಹೇಳ್ತಾ ಇದ್ದೆ. ಸೊ ಗರ್ಭಿಣಿಯಲ್ಲಿಯೂ ಕೂಡ ಮತ್ತೆ ಮಗುವಲ್ಲಿ ಕಾಣಿಸ್ಕೊಳ್ಳೋ ಒಂದು ಡೆವಲಪ್ಮೆಂಟು ಫೀಟಸಲ್ಲಿ ಕಾಣಿಸ್ಕೊಳ್ಳೋದು ಏನು ಅಂದರೆ, ಲಾಸ್ಟ್ ಮಂತಲ್ಲಿ ಒಂದು ಮಾಂಸ ಶೋಣಿತ ಉಪಚಯ.
ಹೌದು.
ಸೊ ಮಾಂಸ ಧಾತು ಆಗಿರಲಿ ಅಥವಾ ರಕ್ತ ಧಾತು ಆಗಿರಲಿ, ಅದರದ್ದು ಒಂದು ಇಂಪ್ರೂವ್ಮೆಂಟ್ ಆಗಿರ್ಬೋದು, ಅದು ಕಾಣಿಸ್ಕೊಳ್ಳುತ್ತೆ ಮಗುಲಿ ಅಥವಾ ಫೀಟಸಲ್ಲಿ ಅಂತ ಹೇಳ್ತಿದ್ದೆ.
ಹ್ಮ್
ಈ ಒಂದು ತಿಂಗಳಲ್ಲಿ ಷಷ್ಠೇ ಮಾಸ ಅಥವಾ ಶಶ್ ಸಿಕ್ಸ್ತ್ ಮಂತಲ್ಲಿ ತುಂಬ you know they give a lot of importance to this ಅಂತ ಒಂದು ಮಾತನ್ನ ಆಚಾರ್ಯಗಳು ಹೇಳ್ತಾರೆ. ಈ ಒಂದು ಟೈಮಲ್ಲಿ ಬಲವರ್ಣ ಉಪಚಯ ಆಗತ್ತೆ ಅಂತ.
ಹಾ ಹಾ
ಇವಾಗ ಈ ಮಾಂಸ ಮತ್ತೆ ಶೋಣಿತ ಅಥವಾ ಫಿಫ್ತ್ ಮಂತಲ್ಲಿ ನಮ್ಗೆ ಕಾಣಿಸ್ಕೊಳ್ಳೋ ಈ ಎರಡು ಧಾತುಗಳಿದೆಯಲ್ಲ, ಒಂದು ಮಾಂಸ ಅನ್ನೋದು ನಮ್ಗೆ ಬಲವನ್ನ ದೇಹಕ್ಕೆ ಕೊಡ್ತಕ್ಕಂಥದ್ದು, ಹಾಗೆ ರಕ್ತಧಾತುವಲ್ಲಿ ಅದು ಬೇರೆದಕ್ಕೆಲ್ಲ ಶಕ್ತಿ ಕೊಡುತ್ತೆ ಎಲ್ಲ ಸರಿ, ಜೊತೆಗೆ ವರ್ಣವನ್ನ ಕೊಡ್ತಕ್ಕಂಥದ್ದು ಈ ರಕ್ತಧಾತದ್ದು ಒಂದು ಇಂಪಾರ್ಟೆನ್ಸ್ ಅಥವಾ ಅದ್ರದ್ದು ಒಂದು ಗುಣಧರ್ಮ ಅಂತ ಹೇಳ್ಬೋದು.
ಹೌದು. ಹ್ಮ್ ಹ್ಮ್
ಸೊ ಅದನ್ನ ಎಫೆಕ್ಟಿವ್ ಆಗಿ ಕಾಣಿಸ್ಕೊಳ್ಳೋದು ಈ ಸಿಕ್ಸ್ ಮಂತಲ್ಲಿ ಬಲವರ್ಣೋಪಚಯ.
ಹಾ
ಅಂದ್ರೆ ಬಲ ಮಗುವಿನಲ್ಲಿ ಕಾಣಿಸ್ಕೊಳ್ಬೇಕಾಗಿರೋ ಒಂದು it becomes a little stronger ಅನ್ನೋಕ್ಕೆ.
ಹ್ಮ್
ಹಾಗೆ ವರ್ಣ ಅಂದ್ರೆ ಇದರಲ್ಲಿ ಕಲರ್ ಅಂತ ನಾವು ಅರ್ಥ ಮಾಡ್ಕೊಳ್ಬೋದು ಇದು ಒಂದು ರೀತಿಯಲ್ಲಿ. ಎರಡನೇದು ಈ ಸಿಕ್ಸ್ತ್ ಮಂತಲ್ಲಿ ಸ್ಕಿನ್ನಿನ ಒಂದು ಡೆವಲಪ್ಮೆಂಟು ಎಷ್ಟು ಸಿಗ್ನಿಫಿಕೆಂಟ್ ಆಗಿರುತ್ತೆ ಅಂದರೆ the skin is very pink ಈ ಒಂದು ಸಿಕ್ಸ್ತ್ ಮಂತಲ್ಲಿ.
ಹ್ಮ್
Even through the when they see that is what they can make out. ಎಷ್ಟು ಟ್ರಾನ್ಸ್ಲೂಸೆಂಟ್ ಆಗಿರುತ್ತೆ ಆ್ಯಂಡ್ ವೆರಿ ಹೆಲ್ತಿ ಪ್ರಾಮಿನೆಂಟ್ ಆಗಿ ಸ್ಟ್ರಾಂಗ್ ಆಗಿ ಬೆಳ್ತಕ್ಕಂಥದ್ದು ಒಂದು ಆರ್ಗನಲ್ಲಿ ಒಂದು ಅಂದರೆ ಈ ಸ್ಕಿನ್ನು.
ಹ್ಮ್
ಜೊತೆಗೆ ಸೆನ್ಸರಿ ಮತ್ತು ಮೋಟಾರ್ ಆರ್ಗನ್ಸ್ ಏನಿದೆ ಮೆಚುರಿಟಿ ಇನ್ನೂ ಒಂದು ಸ್ವಲ್ಪ ಮಟ್ಟಿಗೆ ಹೆಚ್ಚಾಗಿ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಜಾಸ್ತಿ ಆಗುತ್ತೆ.
ಇದು ಒಂದು ಕಡೆ ಆದರೆ, ಎರಡನೇದು ಈ ಸ್ಕಿನ್ಗೆ ಸಂಬಂಧಪಟ್ಟಿರೋದು ಕೂದಲು, ಅಂದರೆ ಕೇಶ, ರೋಮ, ನಖ.
ಹ್ಮ್
ಸೊ ಅಂದರೆ ಕೂದಲು ಹಾಗೆ ನೇಲ್ಸು, ಉಗುರುಗಳು, ಸೊ ಇವೆಲ್ಲ ಕೂಡ ಅದರದ್ದು ಒಂದು ಡೆವಲಪ್ಮೆಂಟ್ ಆಗಲಿ ಅಥವಾ ಅದಕ್ಕೆ ಬೇಕಾಗಿರೋ ಒಂದು ಪೋಷಣೆಯಿಂದ ಬರ್ತಕ್ಕಂಥ ಒಂದು ಮೆಚುರಿಟಿ ಆಗಲಿ, ಆ ಒಂದು ಸ್ಟೇಜಿಂಗ್ ಈ ಸಮಯದಲ್ಲಿ ಕಾಣಿಸ್ಕೊಳ್ಳುತ್ತೆ in the sixth month.
ಹ್ಮ್ ಉಗುರುಗಳು. ಹ್ಮ್ ಹ್ಮ್ Hmm
So ಜೊತೆಗೆ ಇದ್ರ ಜೊತೆಗೆ ಇನ್ನೇನು ಧಾತುವಿನ ಒಂದು ಪರಿಪೂರ್ಣತೆ ಎಲ್ಲ ಶುರು ಆಗಿರುತ್ತೆ. ಓಜಸ್ ಅಥವಾ ನಮ್ಮ ಸಪ್ತಧಾತುವಿನ ಒಂದು ಎಸೆನ್ಸ್ ಓಜಸ್ ಅಂತ ಹೇಳ್ತೀವಿ, ಅದರದ್ದು ಒಂದು ರೀತಿಯಲ್ಲಿ ಅದಕ್ಕೆ ಒಂದು ಬೀಜವನ್ನ ಹಾಕ್ತಾ ಇರೋದು ಅಂತ ಅನ್ಕೊಳ್ಬೋದು, ಅಥವಾ ಅದನ್ನ ಒಂದು ಚಿಗುರುವ ಒಂದು ಸ್ಟೇಜ್ ಕೂಡ ಈ ಓಜಸ್ಸು. ಸೊ ಅದರದ್ದು ಒಂದು ಉಪಚಯ ಆಗತ್ತೆ ಅಥವಾ ಅದು ಕೂಡ ಬೆಳವಣಿಗೆ ಒಂದು ಸ್ವಲ್ಪ ಮಟ್ಟಿಗೆ ಶುರು ಆಗತ್ತೆ ಅಂತ ಆಚಾರ್ಯಗಳು ಹೇಳ್ತಾರೆ.
ಹಾ ಹಾ ಹ್ಮ್
ಸೊ ಈ ಮಂತ್, ಈ ಒಂದು ಸಿಕ್ಸ್ತ್ ಮಂತಲ್ಲಿ ಆ ಒಂದು ಜಿಸ್ಟಾಗಿ ಹೇಳಬೇಕು ಅಂದ್ರೆ ಒಂದು ಸ್ಟ್ರೆಂತ್ ವೈಸ್, ಹಾಗೆ ಕಾಂಪ್ಲೆಕ್ಷನ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಸ್ಕಿನ್ಗೆ ಬರ್ತಕ್ಕಂಥದ್ದಾಗಿರ್ಬೋದು, ಕಣ್ಣಿಗೆ ಕೂದಲು ಮತ್ತು ಅದಕ್ಕೆ ಬರ್ತಕ್ಕಂಥ ಒಂದು ಪಿಗ್ಮೆಂಟೇಷನ್, ಮೆಲಾನಿನ್ ಪಿಗ್ಮೆಂಟಿನ ಒಂದು ಶುರು ಆಗೋದಾಗಿರ್ಬೋದು, ಜೊತೆಗೆ ರೋಮ ನಖ ಅಂದರೆ ಕೂದಲಾಗಿರ್ಬೋದು, ಲ್ಯಾನುಗೋ ಆಗಿರ್ಬೋದು, ಅಥವಾ ಮಗುವಲ್ಲಿ ಕಾಣಿಸ್ಕೊಳ್ಳುವಂಥ ಒಂದು ನೇಲ್ಸಿನ ಒಂದು ಸ ಸ್ವಲ್ಪ ಮಟ್ಟಿಗೆ ಸೂಕ್ಷ್ಮವಾಗಿ ಅದರದ್ದು ಫಾರ್ಮೇಷನ್ಗಳು ಕಾಣೋದು.
ಹ್ಮ್
ಸೊ ಇವೆಲ್ಲ ಕೂಡ ಈ ಒಂದು ಸಮಯದಲ್ಲಿ ಕಾಣಿಸ್ಕೊಳ್ಳೋದು ಅಂತ ನಮ್ಮ ಆಚಾರ್ಯಗಳು ಹೇಳ್ತಾರೆ.
ಓಕೆ.
ಸೊ ಇದು ಒಂದು ರೀತಿಯಲ್ಲಿ ನಮ್ಮ ಸೆನ್ಸರಿ, ಅಲ್ವಾ ನಾನು ಹೇಳ್ತಿದ್ದೆ ಒಂದು ಲಾಸ್ಟ್ ಮಂತಲ್ಲಿ ಅಂದರೆ ಫಿಫ್ತ್ ಮಂತಲ್ಲಿ ಒಂದು ಕ್ವಿಕ್ಕನಿಂಗ್ ಅಂತ ಗೊತ್ತಾಗುತ್ತೆ, ಅಥವಾ ಅದ್ರದ್ದು ಒಂದು ಮೂಮೆಂಟ್ಸ್, ಒಂದು ಬಟರ್ಫ್ಲೈ ಮೂಮೆಂಟ್ಸ್ ಥರ ಕಾಣಿಸ್ಕೊಳ್ಳೋದು ಹೆಣ್ಮಗುಗೆ.
ಹ್ಮ್ ಹಾ
ಏನೋ ಸಡನ್ನಾಗಿ ಅವ್ರಿಗೆ ಒಂಥರ ಕಚುಗುಳಿ ಕೊಡ್ ಕೊಟ್ಟಂಗೆ ಹಂಗೆ ಅನ್ಸ್ಬೋದು, ಅಥವಾ ಹೊಟ್ಟೆನಲ್ಲಿ ಏನೋ ಒಂದು ಮೂಮೆಂಟ್ ಆಯ್ತಲ್ಲ ಅಂತ ಒಂದು ಫೀಲಿಂಗ್ ಆಗ್ಬೋದು.
ಹ್ಮ್
ಸೊ ಇದು ಸಿಕ್ಸ್ತ್ ಮಂತಲ್ಲಿ ಇನ್ನೂ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಸ್ಟ್ರಾಂಗ್ ಆಗಿ ಲೈಟಾಗಿ ಕಿಕ್ಸ್ ಒಂದು ಸ್ವಲ್ಪ ಶುರು ಆಗುತ್ತೆ.
ಹ್ಮ್ ಹ್ಮ್
ಅಂದರೆ ಒದ್ಯದಾಗೋದು, ಕರೆಕ್ಟ್ ಟೈಮಿಗೆ ಒಂದು ಸ್ವಲ್ಪ ತಿಂದಿಲ್ಲ ಅಂದರೆ ಸ್ವಲ್ಪ ಮೂಮೆಂಟ್ ಹೆಚ್ಚಾಗ್ಬೋದು, ಅಥವಾ ಸ್ವೀಟ್ ತಿಂದಿದ ತಕ್ಷಣ ಸ್ವಲ್ಪ ಮೂಮೆಂಟ್ ಹೆಚ್ಚಾಗೋದು.
ಹ್ಮ್ ಹೌದು.
ಸೊ ಇವೆಲ್ಲ ಕೂಡ ಈ ಒಂದು ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳ್ಳೋಕ್ಕೆ ಶುರು ಆಗುತ್ತೆ. ಸೊ ಇದು ಸಿಕ್ಸ್ತ್ ಮಂತಲ್ಲಿ ಮ ಡೆವಲಪ್ಮೆಂಟ್, ಮಗುನಲ್ಲಿ ಕಾಣಿಸ್ಕೊಳ್ಳುವ ಡೆವಲಪ್ಮೆಂಟು.
ಹ್ಮ್ ಹ್ಮ್ ಹ್ಮ್
ಹಾಗೆ ತಾಯಿನಲ್ಲಿ ಅವಳಿಗೆ ಅವಳ ಒಂದು ಬಲ ಹಾಗೆ ವರ್ಣ ಅವೆಲ್ಲ ಕೂಡ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿರುತ್ತೆ, ಅವರಿಗೆ ಶ್ರಮ ಕೂಡ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗಿರುತ್ತೆ.
ಹ್ಮ್ ಕುಗ್ಗತ್ತೆ.
ಸೊ ಇವೆಲ್ಲ ಕೂಡ ತಾಯಿನಲ್ಲಿ ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳ್ಳುತ್ತೆ. ಹಾಗಂತ ಅವ್ರ ಕಲರ್ ಕಮ್ಮಿ ಆಗುತ್ತೆ ಅಥವಾ they did not feel ನನಗೇನೋ ಸುಸ್ತಾಗೋಗಿದೆ ಆ ಥರದ್ದೆಲ್ಲ, ಇದು ನಮ್ಮಲ್ಲಿರೋ ಒಂದು ರೆಫರೆನ್ಸು.
ಹ್ಮ್
ನಾವು ನೋಡಿದಾಗ ಈ ಒಂದು ಸಮಯದಲ್ಲಿ ಸ್ವಲ್ಪ ದೇಹಕ್ಕೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ನೀರಿನ ಅಂಶ ಇರ್ತಕ್ಕಂಥ ತರಕಾರಿಗಳ ಸೇವನೆ ಎಲ್ಲ ಮಾಡ್ತಾ ಇರುವಾಗ you feel good.
Hmm.
So ಸ್ವಲ್ಪ ಮಟ್ಟಿಗೆ ಆಹಾರದ ಸೇವನೆ ಎಲ್ಲೋ ಒಂದು ಸ್ವಲ್ಪ ಮಟ್ಟಿಗೆ ಕಾಂಪ್ರಮೈಸ್ ಆದರೆ you don't feel, ಸ್ವಲ್ಪ ಸುಸ್ತುಗಳು ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಸುಸ್ತು ಅನ್ಸುತ್ತೆ.
ಸೊ ಇದು ಸಿಕ್ಸ್ತ್ ಮಂತಲ್ಲಿ ಕಾಣಿಸ್ಕೊಳ್ಳುವ ಒಂದು ಚೇಂಜಸ್ ಅಂತ ಹೇಳ್ಬೋದು.
ಹ್ಮ್. ಸೊ ಇವೆಲ್ಲವೂ ಈ ಈ ಒಂದು ಸಮಯದಲ್ಲಿ ಆಗುವಂತಹ ಮೈಲ್ ಸ್ಟೋನ್ ಚೇಂಜಸ್ಗಳೇ. ಸೊ ಮಿನಿಸ್ಕ್ಯೂಲ್ ಆಗಿ ಆರಂಭ ಆದ್ರೂ it is making for something more prominent.
ಚೇಂಜಸ್ ಹೌದು, prominent. If this is one way of understanding it. The other thing is ತಾಯಿನಲ್ಲಿರ್ತಕ್ಕಂಥ ಒಂದು ನ್ಯೂಟ್ರಿಷನ್ ಏನಿದೆಯೋ the fetus is making use of it.
ಹಾ,
So because you know the mother ಅದು ವೂಂಬಲ್ಲಿರದೆ ಅದಕ್ಕೆ ಬೇಕಾಗಿರೋ ಒಂದು ನ್ಯೂಟ್ರಿಷನ್ ತಾಯಿಯಿಂದ ಸಿಗತ್ತೆ. ಸೊ ತಾಯಿನಲ್ಲಿರ್ತಕ್ಕಂಥ ಒಂದು ನ್ಯೂಟ್ರಿಷನ್ ಎಲ್ಲ ಮಗುವಿಗೆ ಹೋಗುವಾಗ the mother also has to keep all her you know nutrition proper.
nutrition proper. ಹಾ ಹಾ ಹಾ
ಹೌದು, ಅದನ್ನೆಲ್ಲ ಬ್ಯಾಲೆನ್ಸ್ ಆಗಿ ಕರೆಕ್ಟಾಗಿ ಇಟ್ಕೊಂಡಾಗ she feels a little more better ಅಂತ.
better.
ಸೊ ಇದು ನಮ್ಮ ಟೆಕ್ಸ್ಟ್ ಬುಕ್ಸ್ನಲ್ಲಿ ಇರ್ತಕ್ಕಂಥ ಕೆಲವು ಇನ್ಫಾರ್ಮೇಷನು ತುಂಬ ಅದಕ್ಕೆ ವರ್ಣನೆ ತುಂಬ ಹೆಚ್ಚಾಗಿದೆ.
ಓಕೆ,
ಇದು ನಾನು ಸಂಕ್ಷಿಪ್ತವಾಗಿ ಹೇಳಕ್ಕೆ ಇದು ಸರಿ ಹೋಗುತ್ತೆ.
ಪೂರಕ ಅನ್ಸುತ್ತೆ. ಆರನೇ ತಿಂಗಳಿನಲ್ಲಿ ಮೈಲ್ ಸ್ಟೋನ್ ಡೆವಲಪ್ಮೆಂಟ್ಸ್ ಏನೆಲ್ಲ ಇರುತ್ತೆ ಭ್ರೂಣದಲ್ಲಿ ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ಇನ್ನ ಮುಂಬರುವಂತಹ ತಿಂಗಳುಗಳಿಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಇದರ ಜೊತೆಗೆ ಆರನೇ ತಿಂಗಳಿನಲ್ಲಿ ಗರ್ಭಿಣಿ ಸ್ತ್ರೀ ಯಾವ ವಿಧಾನವಾದಂತಹ ಆರೈಕೆಯನ್ನ ಮಾಡ್ಕೊಳ್ಬೇಕಾಗತ್ತೆ, ಸ್ವಯಂ ಆರೈಕೆಯ ಜೊತೆಗೆ ಯಾವೆಲ್ಲ ವಿಧಾನವಾಗಿ ಮಾನಸಿಕ ಸದೃಢತೆಯನ್ನ ತಂದುಕೊಳ್ಬೇಕು, ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದ್ರ ಕುರಿತಾಗಿ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಆ ಡಾಕ್ಟರ್, ಈಗ ಆರನೇ ತಿಂಗಳಿನಲ್ಲಿ ಒಂದು ಹಣ್ಣು ಅಥವಾ ಒಂದು ತರಕಾರಿ ಏನಾದ್ರೂ ಇಂಥದ್ದೇ ತಿನ್ಬೇಕಾ? ಯಾಕಂದ್ರೆ ಬಲವೂ ಕುಂಠಿತವಾಗತ್ತೆ, ವರ್ಣವೂ ಕುಂಠಿತವಾಗುವಂತಹ ಒಂದು ಸಮಯ ಅನ್ನೋದಾದ್ರೆ ಈ ಸಮಯದಲ್ಲಿ ಹೈಲಿ ಪಿಗ್ಮೆಂಟೆಡ್ ಫ್ರೂಟ್ಸ್ ನ ತಿನ್ಬಾರ್ದು ಅಂತ ಹೇಳಕ್ ಸ್ಟಾರ್ಟ್ ಮಾಡ್ತಾರೆ. ಅದು ಇದಕ್ಕೋಸ್ಕರನೇನಾ?
ಇಲ್ಲ, ಅದು ಒಂದು ರೀತಿಲಿ ಈ ಪಿಗ್ಮೆಂಟೆಡ್ ಅನ್ನೋದಕ್ಕಿಂತ ದೇಹಕ್ಕೆ ಕೆಲವು ನ್ಯೂಟ್ರಿಷನ್ ಬೇಕಾಗುತ್ತೆ. ನಾವು ಅದನ್ನ ಆ ಕೊರತೆನ ನಾವು ತರಿಸದೇ ಇರೋದು ಒಳ್ಳೇದು.
ಹಾ
ಸೊ ಇವಾಗ ಬೀಟ್ರೂಟ್ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಅಥವಾ ಕುಂಬಳಕಾಯಿ ಆಗಿರ್ಬೋದು, ಎಲ್ಲನೂ ಒಂದು ರೀತಿಯಲ್ಲಿ ಮಾಡ್ರೇಟ್ ಆಗಿ ತಗೊಳ್ಳೋದು ದೇಹಕ್ಕೆ ತುಂಬ ಒಳ್ಳೇದು. ನಮ್ಮ ಆಚಾರ್ಯಗಳ ಪ್ರಕಾರ ಇವಾಗ ಆರನೇ ತಿಂಗಳು ಹಾಗೆ ಇವಾಗ ಏಳನೇ ತಿಂಗಳದ ಬಗ್ಗೆನೂ ನೀವು ಕೇಳ್ತಾ ಇದ್ರಿ. ಸೊ ಈ ಒಂದು ಟೈಮಲ್ಲಿ ನಾವು ಔಷಧಿಯನ್ನ ಆಕ್ಚುಲಿ ಕೊಡುವಂಥದ್ದು ಒಂದು ಸಮಯ ಇದು.
ಹ್ಮ್ ಹ್ಮ್
ಸೊ ಅದರಲ್ಲಿ ಪ್ರಿಪೇರ್ ಮಾಡ್ತಕ್ಕಂಥ ಒಂದು ಘೃತವನ್ನ ಕೊಡೋದು. ಸೊ ಇದು ಒಂದು ರೀತಿಯಲ್ಲಿ ಆ, ದೇಹಕ್ಕೆ ಅವ್ರಿಗೆ ಸಂಪೂರ್ಣವಾಗಿ ಆರೋಗ್ಯನ ಆರೋಗ್ಯ ಸ್ಥಿತಿಯನ್ನ ತರೋದಾಗಿರ್ಬೋದು, ಅಥವಾ ಮಗುವಿನ ಒಂದು ಬೆಳವಣಿಗೆಗೆ ಒಂದು ರೀತಿಯಲ್ಲಿ ಪೋಷಣೆ ಮಾಡ್ತಕ್ಕಂಥದ್ದಾಗಿರ್ಬೋದು.
ಹಾ ಹಾ ಹಾ
ಹಾಗೆ ಈ ಒಂದು ಸಮಯದಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಎಲ್ಲ ನೇಲ್ಸ್, ಹೇರ್ ಅಥವಾ ಸ್ಕಿನ್ನದಾಗಿರ್ಬೋದು.
ಹ್ಮ್
ಸೊ ಇದರದೆಲ್ಲ ಒಂದು ಕಾಮನ್ ಫ್ಯಾಕ್ಟರ್ ಏನು ಅಂದರೆ ಕ್ಯಾಲ್ಶಿಯಂ ಒಂದು ರೀತಿಯಲ್ಲಿ ದೇಹಕ್ಕೆ ಸಂಪೂರ್ಣವಾಗಿ it should be maintaining well.
ಹಾ ಹಾ
ಒಂದು ರೀತಿಯಲ್ಲಿ ಅದು ಆ ಕೊರತೆ ಕಾಣಿಸ್ಕೊಳ್ಬಾರ್ದು. ಅದಕ್ಕೆ ನೀವು ನೋಡಿರ್ಬೋದು ಈ ಒಂದು ಆರನೇ ತಿಂಗಳಲ್ಲಿ ಹಲ್ಲಿನ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಸೊ ಅದು ಎಂಥ ಒಂದು ಸಿಚುವೇಶನ್ ಅಂದ್ರೆ ಹಲ್ಲಿಂದೇನು ಅವರು ಟ್ರೀಟ್ಮೆಂಟು ಕೂಡ ಜಾಸ್ತಿ ಮಾಡಿಸ್ಕೊಳಂಗಿಲ್ಲ, ಅದು ಅದನ್ನ ಏನಿದ್ರೂ ಪೋಸ್ಟ್ಪೋನ್ ಮಾಡಬೇಕು, ಆದರೆ ಆರೋಗ್ಯ ಕೂಡ ಕಾಪಾಡ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ it becomes very ಒಂದು ರೀತಿಯಲ್ಲಿ ತುಂಬ ಡೆಲಿಕೇಟ್ ಆಗಿರ್ತಕ್ಕಂಥ ಒಂದು ಸೆನಾರಿಯೋ. ಸೊ ಆದಷ್ಟು ನಿಮ್ಮ ಹಣ್ಣು ತರಕಾರಿಗಳಲ್ಲಿ ಕ್ಯಾಲ್ಶಿಯಂ ಹೆಚ್ಚಾಗಿರ್ತಕ್ಕಂಥದ್ದಾಗಿರ್ಬೋದು, ನಟ್ಸ್ ಆಗಿರ್ಬೋದು ಅಥವಾ ಡ್ರೈ ಫ್ರೂಟ್ಸ್ ಆಗಿರ್ಬೋದು. ಅದಕ್ಕೆ ಒಂದು ಸೆಕೆಂಡ್ ಟ್ರೈಮಿಸ್ಟರ್ ಅಂತ ನಮ್ಗೆ ಹೇಳಿದಾಗ ಸೂಪರ್ ಫುಡ್ಸ್ ಅಂತ ನಾವು ಏನು ಹೇಳ್ತೀವಿ ಆ ಥರದ ಒಂದು ಸೇವನೆನ ಮಾಡ್ತಕ್ಕಂಥದ್ದು ಒಳ್ಳೆಯದು.
ಹ್ಮ್
ರಾಗಿ ಅಭ್ಯಾಸ ಇರೋರು ರಾಗಿ ಮುದ್ದೆ ಆಗಿರ್ಬೋದು. ಸೊ ಇದನ್ನೆಲ್ಲ ಅವರು ಸೇವನೆ ಮಾಡೋದು ತುಂಬಾನೇ ಒಳ್ಳೆಯದು ಈ ಒಂದು ಟೈಮಲ್ಲಿ.
So it's not about pigmented food. ಅದು ಎಷ್ಟೇ ರಿಚ್ ಕಲರ್ಡ್ ಇದ್ರು, ಏನೇ ಆಂಟಿ ಆಕ್ಸಿಡೆಂಟ್ ಇದ್ರು ಕಲರ್ಗೆ ಇದು ಮಾಡಬೇಡಿ. ಎಲ್ಲ ಏನ್ ಪೂರಕವಾಗಿ ಲಭಿಸಬೇಕೋ ಅದು ದಕ್ಕಬೇಕು ದೇಹಕ್ಕೆ.
ಹೌದು, ಅದನ್ನ ತಗೊಳ್ಳೋದು ಒಳ್ಳೇದು. ಮತ್ತೆ ಅದನ್ನ ಪೋಷಣೆಯಾಗಿ ದೇಹ ಅದನ್ನ ಉಪಯೋಗಿಸ್ಕೊಳ್ಳುತ್ತೆ, ಆ ನ್ಯೂಟ್ರಿಯೆಂಟ್ಸ್ನ ಉಪಯೋಗಿಸ್ಕೊಳ್ಳುತ್ತೆ.
ಹಾ ಹಾ
ಸೊ ಇವಾಗ ಸೀಡ್ಸ್ಗಳಾಗಿರ್ಬೋದು, ಸೊ ಅಥವಾ ಬೀಜಗಳಿಂದ ಹಿಡಿದು ಹಣ್ಣುಗಳು, ತರಕಾರಿಗಳು, ಮತ್ತೆ ನಾವು ಯೂಸ್ ಮಾಡ್ತಕ್ಕಂಥ pulse, so they are all very rich in all of it.
ಹ್ಮ್
ಮತ್ತು ಇದು ನಮಗೆ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥ ಒಂದು ಸೋರ್ಸು.
ಹಾ ಹಾ ಹಾ
ನಾವು ಯಾವುದೇ ಹೊರಗಡೆಯಿಂದ ಕೆಮಿಕಲಿ ಪ್ರಿಪೇರ್ಡ್ ತಗೊಳ್ಳೋದ್ಗಿಂತ ನ್ಯಾಚುರಲ್ ಆಗಿ ನಮ್ಗೆ ಸಿಗೋದು ಏನು ನಾವು ಸೇವನೆ ಮಾಡ್ತೀವೋ, ಲೀಫಿ ವೆಜಿಟೇಬಲ್ಸ್ ಆಗಿರ್ಬೋದು, ಇವೆಲ್ಲ ಕೂಡ ಈ ಸಮಯದಲ್ಲಿ ನಾವು ಅದನ್ನು ಮಾಡೋದು ಒಳ್ಳೆಯದು.
ತಗೊಳ್ತಿಲ್ಲ. ಓಕೆ ಓಕೆ ಸೊ ಇನ್ನು ಈ ಆರನೇ ತಿಂಗಳಿನಲ್ಲಿ ಒಂದು ವಿಶೇಷ ಹಣ್ಣು ಅಥವಾ ತರಕಾರಿ ಅಂದ್ರೆ ಯಾವ್ದು ತಗೋಬಹುದು?
ಖಂಡಿತವಾಗ್ಲೂ ಈ ಒಂದು ಟೈಮಲ್ಲಿ ಸೊಪ್ಪಿನ ಒಂದು ಮಹತ್ವವನ್ನು ನಾವು ಹೇಳ್ತೀವಿ.
ಹಾ
ಸೊ ಸೊಪ್ಪನ್ನ ನೀವು ಇವಾಗ ಪಾಲಕ್ಕೆ ಆಗಿರ್ಬೋದು, ಯಾಕಂದರೆ ಇದು ಒಂದು ಟೈಮಲ್ಲಿ ಕ್ಯಾಲ್ಶಿಯಂ ಅದನ್ನೆಲ್ಲ ಹೇಳ್ತೀವಿ, ಹಾಗೆ ಹಿಮೋಗ್ಲೋಬಿನ್ ಕಂಟೆಂಟ್ನು ಮೇಂಟೈನ್ ಮಾಡೋದು ಒಳ್ಳೆಯದು.
ಹ್ಮ್ ಹಾ ಹಾ
ಸೊ ಇವಾಗ ಪಾಲಕ್ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ಅಥವಾ ನೆಲ್ಲಿಕಾಯಿನೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಉಪಯೋಗಿಸೋದು ayurveda ಖಂಡಿತವಾಗ್ಲೂ it gives lot of weightage.
Hmm
So ಅದನ್ನು ನಮ್ಮ ಆಹಾರದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ತಗೊಳ್ಳೋದು ಒಳ್ಳೆಯದು.
ಇನ್ನು ಏಳನೇ ತಿಂಗಳಿನಲ್ಲಿ ಒಂದು ಗರ್ಭಿಣಿ ಅಂದ್ರೆ ಇನ್ನ ಇದು ಕೊನೆಯ ಒಂದು ಟ್ರೈಮೆಸ್ಟರ್ಗೆ ಬಂದು ಸೇರುತ್ತೆ. ಇದರಲ್ಲಿ ಏನೆಲ್ಲ ಒಂದು ಪ್ರೊನೌನ್ಸ್ಡ್ ಡೆವಲಪ್ಮೆಂಟ್ಸ್ ಆಗುತ್ತೆ, ಈ ಒಂದು ಜರ್ನಿ ಹೇಗಿರಬೇಕು ಆಕ್ಚುಲಿ ಆಯುರ್ವೇದಿಯ ಒಂದು ಡೈಮೆನ್ಷನ್ ಅಲ್ಲಿ ನೋಡಿದ್ರೆ ಏನೆಲ್ಲ ಮಾಡಬೇಕು ಗರ್ಭಿಣಿ ಸ್ತ್ರೀ?
ಹ್ಮ್ ಇವಾಗ ಈ ಸೆವೆಂತ್ ಮಂತಲ್ಲಿ ಕಾಣಿಸ್ಕೊಳ್ಳೋದು ಮೇನ್ ಆಗಿ ಏನು ಅಂದರೆ ಸರ್ವಾಂಗ ಎಲ್ಲ ಅಂಗಗಳು ಪ್ರತ್ಯಂಗಗಳು ಒಂದು ರೀತಿಯಲ್ಲಿ ಮೆಚ್ಯೂರ್ ಮೆಚುರಿಟಿ ಬಂದಿರುತ್ತೆ.
ಹಾ
they become more established, ಒಂದು ರೀತಿಯಲ್ಲಿ ಇನ್ನೂ ಪರಿಪೂರ್ಣತೆ ಹೆಚ್ಚಾಗಿರುತ್ತೆ.
ಹ್ಮ್
ಸೊ ಅದರಲ್ಲಿ ಬೇಕಾಗಿರುವ ಒಂದು ಬಲ್ಕ್ ಎಸೆನ್ಸ್ ಕೂಡ ಬಂದಿರುತ್ತೆ.
ಹ್ಮ್
So it is in that formation.
Hmm
So ಈ ಥರ ಒಂದು ಕಂಡೀಷನ್ ಇರುವಾಗ ಅಲ್ಲಿ ಇರ್ತಕ್ಕಂಥ ಒಂದು ಆಮ್ನಿಯಾಟಿಕ್ ಫ್ಲೂಯಿಡ್ ಲೆವೆಲ್ಸ್ ಏನಿರುತ್ತೆ ಅದು ಒಂದು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗೋದು ಅವೆಲ್ಲ ಕೂಡ ಕಾಣಿಸ್ಕೊಳ್ಬೋದು.
ಹ್ಮ್
ಸೊ ಈ ಒಂದು ಸೆವೆಂತ್ ಮಂತಲ್ಲಿ ಮಗುನಲ್ಲಿ ಈ ಥರ ಒಂದು ಡೆವಲಪ್ಮೆಂಟ್ ಕಾಣಿಸ್ಕೊಂಡ್ರೆ ತಾಯಿನಲ್ಲಿ ಕೂಡ ಒಂದು ಸ್ವಲ್ಪ ಮಟ್ಟಿಗೆ she has the little bit of weakness which continues. But ಜೊತೆಗೆ ಒಂದು ಕಾಣಿಸ್ಕೊಳ್ಳೋದು ಪೀಡಲ್ ಎಡಿಮಾ ಅಥವಾ ಕಾಲಲ್ಲಿ ಒಂದು ಸ್ವಲ್ಪ ನೀರು ಸೇರ್ಕೊಳ್ಳೋದಾಗ್ಬೋದು, ಅಥವಾ ನೀರಿನ ಅಂಶ ದೇಹದಲ್ಲಿ ಒಂದು ರೀತಿಲಿ ಇದೆ ಅಂತ ಅನ್ಸೋದು.
ಹ್ಮ್ ಹ್ಮ್
ಸೊ ಇವೆಲ್ಲ ಕೂಡ ಸ್ವಲ್ಪ ಸಿಂಪ್ಟಮ್ಸು ಈ ಒಂದು ತಿಂಗಳಲ್ಲಿ ಕಾಣಿಸ್ಕೊಳಕ್ ಶುರು ಆಗುತ್ತೆ.
ಹಾ ಹಾ
ಸೊ ಕೆಲವ್ರು ಹೇಳ್ತಾರಲ್ಲ, ಕಾಲು ನನಗೆ ತುಂಬ ನಿಂತ್ಕೊಳ್ಳೋಕೆ ತುಂಬ ಭಾರ ಅನ್ಸತ್ತೆ.
ಭಾರ ಅನ್ಸುತ್ತೆ.
ಸೊ ಇವೆಲ್ಲ this is to do with the water retention in the body. So ಈ ಸೆವೆಂತ್ ಮಂತಲ್ಲಿ ನಾನು ಹೇ ಹೇಳ್ತಾ ಇದ್ದ ಥರ ಒಂದು ರೀತಿಲಿ ಎಲ್ಲ ಆರ್ಗನ್ಸ್ ಡೆವಲಪ್ಮೆಂಟ್ ಅದು ಒಂದು ರೀತಿಯಲ್ಲಿ it matures up and it becomes more goes to a second level. ಎಲ್ಲದು ಡೆವಲಪ್ಮೆಂಟ್ ಎಲ್ಲ ಹೆಚ್ಚಾಗಕ್ಕೆ ಶುರು ಆಗುತ್ತೆ. ಹಾಗೆ ಇನ್ನೊಂದು ಈ ಒಂದು ಸಮಯದಲ್ಲಿ ಸ್ವಲ್ಪ ಚೇಂಜ್ ಆಫ್ ಮೂಮೆಂಟ್ ಇರುತ್ತೆ.
ಹ್ಮ್
ಅಂದರೆ ಅದ್ರದ್ದು ಪೊಸಿಷನ್ ಏನಿರುತ್ತೆ ಅದು ಅವಾಗವಾಗ ಸ್ವಲ್ಪ ಮಟ್ಟಿಗೆ ಚೇಂಜ್ ಆಗ್ತಾ ಇರೋದು ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಸೊ ಇದು ನೋಡಿರ್ಬೋದು ನೀವು ಗ್ರೋತ್ ಸ್ಕ್ಯಾನಲ್ಲಿ ಎಸ್ಪೆಷಲಿ. ಸೊ ಮೂಮೆಂಟ್ಸ್ ಒಂಚೂರು ಚೇಂಜ್ ಆಗ್ತಾ ಇರೋದನ್ನ ಕಂಡು ಅವ್ರಿಗೆ ಕಾಣಿಸ್ಕೊಳ್ಬೋದು. ಸೊ ಇವೆಲ್ಲ ಕೂಡ ಈ ಒಂದು ಟೈಮಲ್ಲಿ ಸ್ವಲ್ಪ ಸಿಗ್ನಿಫಿಕೆಂಟ್ ಆಗಿ ಕಾಣಿಸ್ಕೊಳ್ಳೋದಾಗುತ್ತೆ. ಎರಡನೇದು ನಾನು ಹೇಳಿದ ಈ ಆಮ್ನಿಯೋಟಿಕ್ ಫ್ಲೂಯಿಡ್ ಲೆವೆಲ್ಸ್ ಕೆಲವರಿಗೆ it remains well, ಕೆಲವರಿಗೆ ಸ್ವಲ್ಪ ಕಡಿಮೆ ಆಗೋ ಒಂದು ಸಮಯ ಇದು, ಅಥವಾ ಸ್ವಲ್ಪ ಮಟ್ಟಿಗೆ it reduces.
ಹ್ಮ್ ಕಡಿಮೆ. Hmm
so ಆದಷ್ಟು ಕೂಡ ಸೆವೆಂತ್ ಮಂತಲ್ಲಿ ತಾಯಿನಲ್ಲಿ ಅಥವಾ ಗರ್ಭಿಣಿಲಿ ಕಾಣಿಸ್ಕೊಳ್ಳೋ ಒಂದು ಚೇಂಜ್ ಏನು ಅಂದರೆ she she loses a little bit of her energy. So ಮಿಕ್ಕಿದ ಕಡೆ ಎಲ್ಲ ಸುಸ್ತು ಅದೆಲ್ಲ ಆಗ್ತಾ ಇರುತ್ತೆ. ಇದರಲ್ಲಿ she gets back that energy, but ಒಂದು ರೀತಿಯಲ್ಲಿ ತುಂಬ ಕೆಲಸಗಳು ಮಾಡೋದ್ರಲ್ಲಿ she finds it little difficult.
Hmm
So ಅದು ಈ ಒಂದು ಸೆವೆಂತ್ ಮಂತಲ್ಲಿ ಕಾಣಿಸ್ಕೊಳ್ಳೋ ಒಂದು ಗರ್ಭಿಣಿಯಲ್ಲಿ ಅವಳಲ್ಲಿ ಒಂದು ಕಾಣಿಸ್ಕೊಳ್ಳೋ ಒಂದು ಲಕ್ಷಣ ಅಂತ ನಾವು ಹೇಳ್ಬೋದು. ಬಟ್ ಕ್ಲಿನಿಕಲಿ ನಾವು ನೋಡಿದಾಗ ಅಥವಾ ನಮ್ಮ ಹತ್ರ ಪೇಷಂಟ್ಸ್ಗಳು ಬಂದಾಗ ಒಂದು ಕೆಲವರು ಕಂಪ್ಲೇಂಟ್ ಮಾಡ್ತಕ್ಕಂಥದ್ದು ಏನು ಅಂದರೆ, ಒಂದು ಮೈನಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ವಾಟರ್ ರಿಟೆನ್ಷನ್ ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳ್ತಾ ಇದೆ. ಸೊ ಅದು ಒಂದಾದರೆ ಲಿಟಲ್ ಬಿಟ್ ಆಫ್ ಊದಿರತ್ತೆ, ಹೌದು, ಕಾಲುಗಳು ಊದಿರತ್ತೆ.
ಬೆಳಗ್ಗೆ ಎದ್ದಾಗ ಮುಖ ಊದಿರುತ್ತೆ, ಕಣ್ಣುಗಳು ತುಟಿ ಊದಿರುತ್ತೆ, ಸೊ ಕಾಲುಗಳು ಜಾಸ್ತಿ ಊದಿರುತ್ತೆ,
ಸೊ ಹಲವು ಬಾರಿ this needs a proper diagnosis. ಅವಾಗ ನಾವು ಕೆಲವು ಪರೀಕ್ಷೆಗಳನ್ನು ಮಾಡ್ತೀವಿ.
ಹ್ಮ್
We will want to see ಅವ್ರದ್ದು ಯೂರಿನ್ ಹೇಗಿದೆ, ಪ್ರೋಟೀನ್ ಎಷ್ಟಿದೆ ಯೂರಿನಲ್ಲಿ ಚೆಕ್ ಮಾಡ್ತೀವಿ, ಅಥವಾ ಅವ್ರಿಗೆ ಒಂದು ರೀತಿಲಿ ಬಿ ಪಿ ಫ್ಲಕ್ಚುಯೇಷನ್ಸ್ ಏನಾದರೂ ಇದೆಯಾ ನೋಡ್ತೀವಿ. If all of that is in proper ಇದು, ಅದಕ್ಕೆ ಬೇರೆ ಥರದ ಔಷಧಿಗಳಿರುತ್ತೆ. ಬಟ್ ಇದರಲ್ಲಿ ಕೂಡ ಏನಾದರೂ ವ್ಯತ್ಯಾಸ ಇದ್ದರೆ then we have to give them a different kind of medication. So ಈ ಥರದ ಒಂದು ಸಮಸ್ಯೆ ಕಾಣಿಸ್ಕೊಂಡಾಗ ಗರ್ಭಿಣಿಯರಲ್ಲಿ ಅವರು ವೈದ್ಯರನ್ನು ಹೋಗಿ ಸಂಪರ್ಕಿಸೋದು ತುಂಬ ಮುಖ್ಯ.
ಓಕೆ.
ಇದು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ ಸರಿ, ಬಟ್ ಇದು ಅವರಿಗೆ ಒಂದು ರೀತಿಯಲ್ಲಿ ಸ್ವಲ್ಪ ಕಮ್ಮಿ ಆಗ್ತಾ ಇಲ್ಲ. It has been like that. ಏನು ಮಾಡಿದ್ರು ಕೂಡ ಅದೊಂದು ವಾಟರ್ ರಿಟೆನ್ಷನ್ ಇದೆ, ತಲೆನೋವುಗಳು ಕಾಣಿಸ್ಕೊಳ್ತಾ ಇದೆ. ಸೊ ಕೆಲವು ಸಿಂಪ್ಟಮ್ಸ್ಗಳು ತುಂಬ ಪ್ರಿಡಾಮಿನೆಂಟ್ ಆಗಿದೆ ಅಂದಾಗ ಅವ್ರು ವೈದ್ಯರನ್ನ ಹೋಗಿ ಸಂಪರ್ಕಿಸ್ಕೊಳ್ಬೇಕು.
ಹ್ಮ್ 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 ಡಾಕ್ಟರ್ ಏನೆಲ್ಲ ಒಂದು ಚೇಂಜಸ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ರಿ. ಹೀಗಾಗಿ ಕೆಲವಾರು ಬಾರಿ ನೋಡಿದೀವಿ ದೈಹಿಕವಾಗಿ ಸುಸ್ತನ್ನ ಗರ್ಭಿಣಿ ಸ್ತ್ರೀ ಅನುಭವಿಸ್ತಾಳೆ ಸಹಜವಾಗಿ ಕೊನೆ ಟ್ರೈಮಿಸ್ಟರ್ ಅಲ್ಲಿ. ಆದ್ರೆ ಮಾನಸಿಕವಾಗಿ ಕೂಡ ಒಂಥರ ಫಾಗಿಂಗ್ ಟೈಪ್ ಆಗುತ್ತೆ, ಮರೆತು ಹೋಗೋದು, ಡಾಕ್ಟರ್ ಅಪಾಯಿಂಟ್ಮೆಂಟ್ಸ್ನ ಮರೆತು ಹೋಗೋದು, ಇದು ತುಂಬಾ ದಿನಗಳ ಕಾಲ, ತುಂಬಾ ತಿಂಗಳುಗಳ ಕಾಲ, ಪ್ರಸವದ ನಂತರ ಕೂಡ ಇದು ಎಷ್ಟೋ ಬಾರಿ ಹಾಗೆ ಮುಂದುವರಿಯುತ್ತೆ.
ಹೌದು,
ಯಾಕೆ ಆ ಬ್ಲ್ಯಾಂಕ್ ಝೋನ್ಗೆ ಹೋಗ್ತಾರೆ? ಬೌದ್ಧಿಕವಾಗಿ ಏನೆಲ್ಲ ಚೇಂಜಸ್ ಆಗುತ್ತೆ? ಯಾಕೆ ಈ ತರ ಮೆಮೊರಿ ಇಶ್ಯೂಸ್ ಬರುತ್ತೆ?
ಇದು ಅದಕ್ಕೆ ನಮ್ಮ ಒಂದು ಮೋರ್ ದೆನ್ ಇನ್ this ಇದರಲ್ಲಿ ಸೂತಿಕಾಚರ್ಯ ಅಥವಾ ಬಾಣಂತಿ ಚರ್ಯದಲ್ಲಿ ಇದ್ರದ್ ಬಗ್ಗೆ ತುಂಬಾನೇ ಒಂದು ಸಂಪೂರ್ಣ ಒಂದು ಮಾಹಿತಿ ಕೊಟ್ಟಿದ್ದಾರೆ.
ಹಾ
ಅದಕ್ಕೆ ಗರ್ಭಿಣಿಯರಲ್ಲಿ ಅಥವಾ ಪ್ರೆಗ್ನೆಂಟ್ ಇದ್ದಾಗ it is always good they have a companion. Companion ಅಂದರೆ ಒಂದು ರೀತಿಯಲ್ಲಿ ಒಬ್ರು senior who's undergone all these phases of life. ಇದನ್ನೆಲ್ಲ ಇವಾಗ ತಾಯಿಂದ್ರಾಗಿರ್ಬೋದು, ಅಕ್ಕಂದ್ರಾಗಿರ್ಬೋದು. ಸೊ ಅದಕ್ಕೆ ಬಾಣಂತಿ ಚರ್ಯನು ಕೂಡ ತಾಯಿಯ ಒಂದು ಮನೆಯಲ್ಲೇ ಮಾಡ್ಕೊಳ್ಳೋದು, ಆ ಹೆಣ್ಮಗು ಮಾಡ್ಕೊಳ್ಳೋದು ಒಳ್ಳೇದು ಅನ್ನೋದು ಆ ಒಂದು ಕಾರಣದಿಂದನೇ. ಸೊ ಇದು ಮೋರ್ ದೆನ್ ಒಂಥರ ಫಾಗಿಂಗ್ ಆಗ್ಬೋದು ಅಥವಾ the not very alert, it's more ಅವ್ರಿಗೂ ಕೂಡ it is a new feeling, more like a confusion.
hmm hmm
And if this is one thing. ಎರಡನೇದು, ಕೆಲವು ನ್ಯೂಟ್ರಿಷನ್ ದೇಹದಲ್ಲಿ ಕಮ್ಮಿ ಆದಾಗ ಕೂಡ ಆ ಒಂದು ಟಿಶ್ಯೂ ಫಂಕ್ಷನಿಂಗ್ಸ್ ಏನು ಹೇಳ್ತೀವಿ, ಆರ್ಗನ್ ಫಂಕ್ಷನಿಂಗ್ ಏನು ಹೇಳ್ತೀವಿ, ಸಂಪೂರ್ಣವಾಗಿ ಆಗಲ್ಲ. ಸೊ that is ವೈ ಆ ಡಲ್ನೆಸ್ ಕಾಣಿಸ್ಕೊಳ್ಬೋದು ಅಥವಾ they are not very alert ಅಂತ ಅನ್ಸ್ಬೋದು.
ಹಾ ಹಾ ಹಾ
So all that is seen during this time. If these two are you know some problems that we see. ಕೆಲವು ಸಲ ಕೆಲವು ಗಂಭೀರವಾಗಿರೋ ಒಂದು ಕೆಲವು ಕಾಯಿಲೆಗಳು ಇದೆ ಈ ಒಂದು ಟೈಮಲ್ಲಿ ಬ ಬರ್ತಕ್ಕಂಥದ್ದು. So doctors are always alert about it. ಅದಕ್ಕೆ ಯಾವಾಗಲೂ ಒಂದು ಎಚ್ಚರಿಕೆ ಇದ್ದೇ ಇರುತ್ತೆ ಗರ್ಭಿಣಿಯರಿಗೆ. ಅದಕ್ಕೆ ayurveda ದಲ್ಲಿ ನಾವು ಗರ್ಭಿಣಿಯರನ್ನ ಒಂದು ತೈಲಪೂರ್ಣವಾಗಿರೋ ಒಂದು ಆ ಮಟ್ಕೆ ಅನ್ನೋದಕ್ಕೆ ಒಂದು ವಿ ಹೋಲಿಕೆಯನ್ನು ಕೊಡ್ತೀವಿ. ಅದನ್ನ ತುಂಬ ಜೋಪಾನವಾಗಿ ನಾವು ನೋಡ್ಕೊಳ್ಬೇಕಾಗಿರೋದು.
ಹ್ಮ್
ಅದಕ್ಕೆ ಸ್ವಲ್ಪ ಅಲ್ಲಾಡ್ಸಿದ್ರು ಕೂಡ ಎಣ್ಣೆ ಚೆಲ್ಲತ್ತೆ. ಅದೇ ರೀತಿಯಲ್ಲಿ ಗರ್ಭಿಣಿಯರು ಕೂಡ. So it is very important we give them lot of care. ಆ ಪ್ಯಾಂಪರಿಂಗ್ ಅಂತ ಹೇಳ್ತೀವಲ್ಲ ನಾವು, ಈ ಟೈಮಲ್ಲಿ ತುಂಬ ಹೆಚ್ಚಾಗಿ ಮಾಡ್ತೀವಿ.
ಹ್ಮ್ ಹ್ಮ್ So that's for real.
That is for real. That it is what ಮನಸ್ಸಿಗೆ ಒಂದು ರೀತಿಯಲ್ಲಿ it asks for it at this time.
Hmm hmm
ಅದಕ್ಕೆ ದೌರ್ದಿನಿ ಅಂತಾನು ಹೇಳ್ತೀವಿ.
hmm
ಆಗಲೇ ಒಂದು ಹೃದಯ ಸ್ಪಂದಿಸ್ತಾ ಇರುತ್ತೆ, ಅವಳ ಒಳಗೆ ಇನ್ನೊಂದು ಹೃದಯ ಸ್ಪಂದಿಸ್ತಾ ಇದೆ. So it is all something that she actually craves for and she needs during this time.
hmm
So ಅದಕ್ಕೆ ನಾವು ಅದನ್ನ ಸಂಪೂರ್ಣವಾಗಿ ನೋಡ್ಕೊಳ್ಳೋ ಥರ ಈ ಒಂದು ಮಾಹಿತಿಗಳನ್ನು ಕೊಡೋದಾಗಿರ್ಬೋದು, ಅಥವಾ ಅವಳಿಗೆ ಜಾಗೃತೆಯಾಗಿ ಕೆಲವು ಔಷಧಿಗಳನ್ನು ಕೊಡೋ ಥರ ಅದಾಗಿರ್ಬೇಕು. ಹಾಗೆ ಆಹಾರದಲ್ಲೂ ಕೂಡ ಸಂಪೂರ್ಣವಾಗಿ ಅವಳನ್ನ ಆರೋಗ್ಯ ಆರೈಕೆ ಮಾಡ್ಕೊಳ್ಳೋ ಥರದಿರೋದು
ಸೊ ಇದು ಮಾನಸಿಕವಾಗಿ ಆಗುವಂತಹ ಕೆಲವಾರು ಬದಲಾವಣೆಗಳನ್ನ ಅಡ್ರೆಸ್ ಮಾಡೋದಾಯ್ತು. ಇದನ್ನ ಹೊರತುಪಡಿಸಿ ಏನೆಲ್ಲ ಚೇಂಜಸ್ ಮತ್ತು ಯಾವ ರೀತಿಯಾದಂತಹ ಒಂದು ಎನ್ವೈರನ್ಮೆಂಟ್ನ ಆಕೆಗೆ ನೀಡಬೇಕು, ಏನೆಲ್ಲ ಪೂರಕ ಫುಡ್ಗಳನ್ನ ಆಕೆಗೆ ನೀಡಬೇಕು?
ಕೊಡಬೇಕು. ಸೊ ಇವಾಗ ನಾನು ಹೇಳ್ತಿದ್ದೆ, ಈ ಸೆವೆಂತ್ ಮಂತಲ್ಲಿ ಒಂದು ತುಂಬ ನಮಗೆ ಕಾಣಿಸ್ಕೊಳ್ಳೋದು ಒಂದು ಸ್ವಲ್ಪ ಮಟ್ಟಿಗೆ ಏನು ಅಂದರೆ, ಸ್ವಲ್ಪ ಕಾ ಒಂದು ಬೆಳೀತಾ ಇರೋ ಒಂದು ಫೀಟಸಿಂದ ಕಾಲಲ್ಲಿ ಬರ್ತಕ್ಕಂಥ ಪ್ರೆಷರು, ಆ ಪ್ರೆಷರಿಂದ ನೀರಿನ ಅಂಶ ಎಲ್ಲ ಹೋಗಿ ಸೇರ್ಕೊಳ್ಳೋದಾಗಿರ್ಬೋದು ಅಥವಾ ಕಾಲಿನಲ್ಲಿ ತೂಕ ಅಂತ ಅನ್ಸ್ ಅನ್ಸಕ್ಕೆ ಶುರು ಆಗ್ಬೋದು. ಸೊ ಈ ಒಂದು ತೊಂದರೆಯನ್ನ ಕಡಿಮೆ ಮಾಡಲಿಕ್ಕೆ ಮೊದಲನೇದಾಗಿ ಅವ್ರು ಮಾಡ್ಕೊಳ್ಬೇಕಾಗಿರೋದು ಆಹಾರದಲ್ಲಿ ತುಂಬ ಉಪ್ಪು, ಹುಳಿ, ಖಾರ ಇದನ್ನ ತುಂಬ ಹೆಚ್ಚಾಗಿ ಸೇವನೆ ಮಾಡೋದನ್ನ ಕಮ್ಮಿ ಮಾಡಬೇಕು.
ಹಾ.
ಎಸ್ಪೆಷಲಿ ಉಪ್ಪು ಹೆಚ್ಚಾಗಿರೋದು, ಸಿಹಿ ಪದಾರ್ಥಗಳು ಹೆಚ್ಚಾಗಿರೋದನ್ನ ಕಡಿಮೆ ಮಾಡಬೇಕು. ಸೊ ಇದರಿಂದ ಒಂದು ರೀತಿಯಲ್ಲಿ ಆ ವಾಟರ್ ರಿಟೆನ್ಷನ್ಗೆ ಸ್ಪಂದಿಸೋದು ಅಥವಾ ಅದಕ್ಕೆ ಪ್ರೆಸ್ ಒಂದು ಪ್ರೆಸಿಪಿಟೇಟಿಂಗ್ ಕಾಸ್ ಏನಿದೆ ಮೊದಲನೇದಾಗಿ ಅದು ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಗೊಜ್ಜುಗಳು, ಸೊ ಅದನ್ನ ಅದರ ಸೇವನೆಗಳೇನಿದೆ ಅದನ್ನ ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಬೇಕು.
ಹಾ.
ಎರಡನೇದು ನೀರಿನಂಶ ಇರ್ತಕ್ಕಂಥ ತರಕಾರಿಗಳು, ಹಾಗೆ good quantity of water, have make sure that water is adequate.
hmm.
ತುಂಬ ಕಮ್ಮಿ ಮಾಡೋದು, ತುಂಬ ಹಾಗಂದ್ರೆ ತುಂಬ ಹೆಚ್ಚಾಗಿ ತಗೊಳ್ಳೋದು ಎರಡೂ ಮಾಡಬಾರ್ದು. So have sufficient amount of water. ಯಾವಾಗ ಬಾಯಾರಿಕೆ ಆಗುತ್ತೋ, ಏನೋ ಕೆಲಸ ಮಾಡಿ ಬಂದಿದ್ದಾರೆ, ಸ್ವಲ್ಪ ಸುಸ್ತಾಗ್ತಾ ಇದೆ, she needs to be hydrated. So ಇದನ್ನು ಎರಡನೇದಾಗಿ ನೋಡ್ಕೊಳ್ಳೋದು. ಮೂರನೇದು ಅವ್ರಿಗೆ ಇದು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಕಾಲ್ನಲ್ಲಿ ಬರ್ತಕ್ಕಂಥ ಪ್ರೆಷರ್, ಕಾಲನ್ನ ಒಂದು ರೀತಿಯಲ್ಲಿ ಎಲಿವೇಶನಲ್ಲಿ ಇಟ್ಕೊಳ್ಳೋದು.
ಹಾ ಹಾ.
ಸೊ ಮಲ್ಕೊಳ್ಳೋವಾಗ ಕೂಡ ಎರಡು ದಿಂಬನ್ನ ಇಟ್ಟು ಕಾಲನ್ನ ಅದ್ರ ಮೇಲೆ ಇಟ್ಕೊಳ್ಳೋದ್ರಿಂದ ಒಂದು ಈ ಫ್ಲೋಗಾಗಿರ್ಬೋದು ಅಥವಾ ಆ ಊತ ಪ್ರೆಷರಿಂದ ಬರ್ತಕ್ಕಂಥ ಊತ ಕಮ್ಮಿ ಆಗುತ್ತೆ. ಇವಾಗ ನಾವು ನೋಡಿರ್ತೀವಿ, ಎಲ್ಲಾದರೂ ಟ್ರಾವೆಲ್ ಮಾಡಿ ಬಂದರೂ ಕೂಡ ಸಾಮಾನ್ಯವಾಗಿ ಒಂದು ಲಾಂಗ್ ಅವರ್ ಜರ್ನಿ ಇದ್ದಾಗ ಕೂಡ ಈ ಥರ ಕಾಲಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಭಾರ ಅನ್ಸಕ್ಕಾಗ್ಬೋದು ಅಥವಾ ಶೂ ಎಲ್ಲ ಟೈಟ್ ಆಯ್ತಲ್ಲಪ್ಪ ಅಂತ ಅನ್ಸ್ಬೋದು.
ಹೌದು, ತುಂಬಾ ಲಾಂಗ್ ಜರ್ನಿ ಊತ.
ಸೊ ಈ ಒಂದು ಮನೆಯಲ್ಲಿ ಹೋಗಿದ ತಕ್ಷಣ ಕಾಲಲ್ಲಿ ಒಂದು ಸ್ವಲ್ಪ ಬಿಸಿನೀರಲ್ಲಿ ಅದನ್ನ ಶಾಖೆ ಥರ ತಗೊಂಡು ಕಾಲನ್ನ ಒಂದು ಸ್ವಲ್ಪ ಎತ್ತರದಲ್ಲಿ ಇಟ್ಕೊಂಡಾಗ ಆ ಒಂದು it becomes little easier. ಈ ರೀತಿಯಲ್ಲಿ ತಡೆಗಟ್ಟೋದು. ಹಾಗೆ ಔಷಧಿಯ ರೂಪದಲ್ಲಿ ನಾನು ಹೇಳ್ತಾ ಇದ್ದೆ, ಈ ನೀವು ಕೇಳಿದ್ರಿ ಇವಾಗ ಸೆವೆಂತ್ ಮಂತಲ್ಲಿ ಯಾವ ರೀತಿಯ ಡಯಟ್ ತಗೊಳ್ಬೇಕು ಅಂತ. ಆಯುರ್ವೇದದಲ್ಲಿ ಮಧುರ ಔಷಧ ಸಿದ್ಧ ಆಹಾರ ಅಥವಾ ಔಷಧ ಅಂತ ಹೇಳ್ತಾರೆ.
ಹ್ಮ್.
ನೀವು ಅನ್ಕೊಬೋದು ಆಯುರ್ವೇದದಲ್ಲಿ ಎಷ್ಟೊಂದು ಬರೇ ಘೃತದಕ್ಕೆ ಸಂಬಂಧಪಟ್ಟಿರೋದು, ಬರೀ ತುಪ್ಪದಲ್ಲೇ ಸಂಬಂಧಪಟ್ಟಿರೋದು.
ಹೌದು,
ಸೊ ಇದಕ್ಕೆ ಒಂದು ಕಾರಣ ಏನಿರೋದು ಅಂದರೆ, ತುಪ್ಪದಲ್ಲಿ ಆ ಅದಕ್ಕೆ ಒಂದು ಕ್ವಾಲಿಟಿ ಇದೆ. ಅದಕ್ಕೆ ಏನು ನಾವು ಹಾಕ್ತೀವೋ ಅದನ್ನ ಅದರಲ್ಲಿ ಇರ್ತಕ್ಕಂಥ ಒಂದು ಒಳ್ಳೆ ಕ್ವಾಲಿಟೀಸ್ನ ಅಬ್ಸಾರ್ಬ್ ಮಾಡ್ತಕ್ಕಂಥ ಒಂದು ಶಕ್ತಿ ಅದರಲ್ಲಿದೆ.
ಜಾಸ್ತಿ.
ಸೊ ಈ ರೀತಿಯ ಒಂದು ಔಷಧಿಯನ್ನ ಯಾವಾಗ ಗರ್ಭಿಣಿ ಸೇವನೆ ಮಾಡ್ತಾಳೋ, ಬರೇ ಅವಳಿಗೆ ಮಾತ್ರ ಅಲ್ಲ, ಮಗುವಿನ ಒಂದು ಆರೈಕೆಗೂ ಕೂಡ ಸಹಾಯ ಮಾಡುತ್ತೆ. ಹಾಗೆ ಈ ಒಂದು ಟೈಮಲ್ಲೂ ಕೂಡ ನಾವು ಕೊಡುವಂಥ ಕೆಲವು ಔಷಧಿಗಳು ಡಯೂರೆಟಿಕ್ಸ್ ಅಥವಾ ನೀರಿನಂಶನ ಹೊರಗಡೆ ಹಾಕುವಂಥ ಒಂದು ಕೆಲವು ಔಷಧಿಗಳೇನಿರುತ್ತೆ, ಸೊ ಅದನ್ನ ಉಪಯೋಗಿಸ್ತೀವಿ ಈ ಒಂದು ಏಳನೇ ತಿಂಗಳಲ್ಲಿ.
ಹ್ಮ್ ಹ್ಮ್.
ಸೊ this is the ಒಂದು ರೀತಿಯಲ್ಲಿ ಒಂದು ಪ್ರೂಫ್ ಫಾರ್ the
Good sustenance.
Seventh month
ನಾ ಕೆಲವಾರು ಒಂದು ಸ್ಕ್ಯಾನ್ಸ್ ಕೂಡ ಈ ತಿಂಗಳಿನಲ್ಲಿ ಮಾಡ್ತಾರೆ.
ಮಾಡ್ತಾರೆ.
ಸೊ ಎಲ್ಲ ಅಂಗಾಂಗಗಳು ಸರಿಯಾಗಿ ಡೆವಲಪ್ ಆಗಿದೆಯಾ ಇಲ್ವಾ ಅಂತ ತಿಳ್ಕೊಳ್ಳಿಕ್ಕೆ. ಸೊ ತಾಯಿಗೂ ಒಂದು ಒಂದು ಬಲ ಅದು ನೀಡುತ್ತೆ, ಆತ್ಮಸ್ಥೈರ್ಯ ನೀಡುತ್ತೆ.
ಹೌದು
ಇನ್ನು ಮಲಗುವಾಗ ಕೂಡ ಕೆಲವಾರು ಬಾರಿ ಡಾಕ್ಟರ್ ಕೆಲವರಿಗೆ ಪೊಸಿಷನ್ಸ್ ಹೇಳ್ತಾರೆ.
ಹೌದು
ಯಾಕಂದ್ರೆ ಇದೇ ಪಾದದ ಒಂದು ಊತ, ಕಾಲು ಭಾರ ಅನ್ಸೋದು, ಮಲಗಕ್ಕಾಗಲ್ಲ, ನಿದ್ರೆ ಬರಲ್ಲ, ಇದೆಲ್ಲ ಈಗ ಹಂತ ಹಂತವಾಗಿ ಆರಂಭ ಆದ್ರೆ ಯಾವ ರೀತಿ ಅವರು ಮಲಗುವ ಪೊಸಿಷನ್ನ ಸರಿ ಮಾಡ್ಕೋಬೇಕು, ಯಾಕಾಗಿ ಎಡಭಾಗದಲ್ಲಿ ಮಲಗಲಿಕ್ಕೆ ಸಜೆಸ್ಟ್ ಮಾಡ್ತಾರೆ?
ಹೌದು. ಇವಾಗ ಎಡೆಭಾಗದಲ್ಲಿ ಅವ್ರು ಯಾವಾಗ ಮಲಗ್ತಾರೋ ಒಂದ್ ರೀತಿಯಲ್ಲಿ ಸರ್ಕ್ಯುಲೇಷನ್ಗೆ ಅದು ಸಲೀಸಾಗುತ್ತೆ. ಎರಡನೇದು ಜೀರ್ಣಿಸ್ಕೊಳಕ್ ಆಹಾರ ಏನ್ ಅವ್ರು ಸೇವನೆ ಮಾಡಿರ್ತಾರೋ ಅದನ್ನ ಜೀರ್ಣಿಸ್ಕೊಳಕ್ಕೂ ಕೂಡ ಸಹಾಯ ಮಾಡುತ್ತೆ. ಸೊ ನಾರ್ಮಲಿ ಈ ತರ ಒಂದು ರೀತಿಯಲ್ಲಿ ಸ್ವಲ್ಪ ಕಾಂಟ್ರಾಕ್ಷನ್ಸ್ ಅವಾಗವಾಗ ಬರೋದು, ಅಥವಾ ಅರ್ಲಿ preganancy ಸ್ಟೇಜಸ್ ಅಲ್ಲಿ ಕೂಡ ಕೆಲವು ಬಾರಿ ಲೋವರ್ ಅಬ್ಡಾಮಿನ್ ಪೇನ್ ಬಂದಾಗ ಅಥವಾ ಏನೋ ತುಂಬ ಕೆಲಸಗಳು ಮಾಡಿದ್ದಾರೆ, so they need rest.
ಹ್ಮ್
The best position is lying down on the left left side.
hmm hmm
ಅವರು ಎಡಭಾಗದಲ್ಲಿ ಮಲ್ಕೊಂಡು ಒಂದು ಎರಡು ಕಾಲ ಕಾಲ್ ಮಧ್ಯೆ ಒಂದು ದಿಂಬನ್ನು ಇಡೋದು. So it gives a kind of a positional relaxation.
okay Okay
So ಇದು ಅವ್ರಿಗೂ ಒಳ್ಳೆಯದು, ಮತ್ತು ಬೆಳೀತಾ ಇರೋ ಒಂದು ಮಗುಗೂ ಕೂಡ ಇದು ಒಳ್ಳೆಯದು. ಇನ್ನು ಕೆಲವರು ರೈಟಿಗೆ ತಿರ್ಕೊಂಡು ಮಲ್ಕೊಬೋದು, ಖಂಡಿತವಾಗ್ಲೂ whatever gives you comfort.
ಹ್ಮ್
ಒಂದೇನಾಗುತ್ತೆ ಅಂದರೆ ಆಸ್ preganancy ಗೋಸ್ ಆನ್, ಈ ಒಂದು ಪೆಲ್ವಿಕ್ ರೀಜನಲ್ಲಿ ಕುಕ್ಷಿ ಭಾಗದಲ್ಲಾಗಿರ್ಬೋದು ಅಥವಾ ಸೊಂಟದ ಭಾಗ ಅಲ್ಲಿರ್ತಕ್ಕಂಥ ಬೋನ್ಸು ಮಸಲ್ಸು ಸಾಕಷ್ಟು ಮಟ್ಟಿಗೆ ಬದಲಾವಣೆಗಳಾಗತ್ತೆ.
ಹ್ಮ್
ಸೊ ಆ ಮೂಳೆಗಳ ಮಧ್ಯದಲ್ಲಿ ಬರ್ತಕ್ಕಂಥ ಒಂದು ನರಗಳು ಕೂಡ ಅದರದ್ದು ಪ್ರೆಷರ್ ಕೂಡ ಈ ನಮ್ಮ ಯೂಟ್ರಸ್ ಯಾವಾಗ ಅದ್ರ ಮೇಲೆ ಪ್ರೆಷರ್ ಬೀಳತ್ತೋ ದೇರ್ ಅದೆಲ್ಲೆಲ್ಲ ಹರ್ಕೊಂಡು ಹೋಗುತ್ತೋ there is pain. ಅದಕ್ಕೆ ನೀವು ನೋಡಿರ್ಬೋದು ಈ ಒಂದು ಸಮಯದಲ್ಲಿ ಅವ್ರಿಗೆ ಕೆಲವು ಸಲ ಯೋನಿ ಮಾರ್ಗದ ಅಕ್ಕಪಕ್ಕದಲ್ಲಿ ಅವ್ರಿಗೆ ನೋವುಗಳು ಕಾಣಿಸ್ಕೊಳಕ್ ಶುರು ಆಗುತ್ತೆ, ತುಂಬ ಸೊಂಟದ ನೋವು ಕಾಣಿಸ್ಕೊಳಕ್ ಶುರು ಆಗುತ್ತೆ, ಬೆನ್ನೋವು ಶುರು ಆಗುತ್ತೆ.
ಹೌದು.
ಅದಲ್ಲದೆ ನಾನು ಕಾನ್ಸ್ಟಿಪೇಷನ್ ಬಗ್ಗೆ ನಿಮಗೆ ಫಿಫ್ತ್ ಮಂತಲ್ಲಿ ಒಂದು ಬರ್ತಕ್ಕಂಥದ್ದು ಕಾಂಪ್ಲಿ ಅಥವಾ ಒಂದು ತೊಂದರೆ ಅಂತ ಕಾಣಿಸ್ಕೊಂಡ್ರೆ ಅದನ್ನು ಕಾಂಪ್ಲಿಕೇಟ್ ಆಗಿದ್ರೆ ಆ ಕಾನ್ಸ್ಟಿಪೇಷನ್ ಏನೋ ಒಂದು ತೊಂದರೆ ಜಾಸ್ತಿ ಆದರೆ ಅದೇ ರೀತಿ ಹೆಮೆರಾಯ್ಡ್ಸ್ ಅಥವಾ ಫಿಷರ್ಸ್ ತೊಂದರೆಗಳು, ಸೊ ಪೈಲ್ ತೊಂದರೆಗಳು, ಪೈಲ್ಸ್ ತೊಂದರೆಗಳು ಇವೆಲ್ಲ ಕೂಡ ಈ ಒಂದು ಮಂತಲ್ಲಿ ಸ್ವಲ್ಪ ಮಟ್ಟಿಗೆ ಸೆವೆಂತ್ ಏಯ್ತ್ ನೈನ್ತ್ ಮಂತಲ್ಲಿ ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳಕ್ಕೆ ಶುರು ಆಗುತ್ತೆ.
ಹ್ಮ್ ಸೆವೆಂತ್ ಮಂತ್
ಅವ್ರ it exacerbates during this time.
ರೆಸ್ಟನ್ನ ಯಾವ ರೀತಿ ತಗೋಬೇಕು, ಯಾವ ರೀತಿ ಆಹಾರ ತಗೋಬೇಕು, ಇವೆಲ್ಲವೂ ಹೇಗೆ ನೋಡ್ಕೋಬೇಕು ಅನ್ನೋದನ್ನ ತಿಳಿಸ್ಕೊಟ್ರಿ.
ತಗೋಬೇಕು. ಹೌದು,
ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು ಡಾಕ್ಟರ್.
ಧನ್ಯವಾದ.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ ಗರ್ಭ ಸಂಸ್ಕಾರ ಕಾರ್ಯಕ್ರಮ. ಮುಂಬರುವಂತಹ ಸಂಚಿಕೆಗಳಲ್ಲಿ ಇನ್ನಷ್ಟು ಉಪಯುಕ್ತಕರ ಮಾಹಿತಿಯೊಂದಿಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ವಂದನೆಗಳು.